ನಮಸ್ಕಾರ, ನಿಮ್ಮ Savi Sampu YouTube ಚಾನಲ್ಗೆ ಸ್ವಾಗತ. ನನ್ನ ಪ್ರೀತಿಯ ವೀಕ್ಷಕರೇ, ನೀವು ಶಾವಿಗೆ, ರವೆ, ಹೆಸರುಬೇಳೆ, ಕಡಲೆಬೇಳೆ, ಗೋಧಿ ನುಚ್ಚಿನಿಂದ ಪಾಯಸ ಮಾಡೋದು ನೋಡಿದ್ದೀರಿ. ಆದರೆ ನಾನಿಲ್ಲಿ ಅಕ್ಕಿಯಿಂದ ಪಾಯಸ ಮಾಡ್ತಾಯಿದ್ದೀನಿ. ಒಂದೇ ಅಳತೆಯ ಲೋಟದಲ್ಲಿ 1 ಕಪ್ ಅಕ್ಕಿ, 1.5 ಲೋಟದಷ್ಟು ಬೆಲ್ಲ, ಅರ್ಧ ಒಳಕೆ ಹಸಿ ಕೊಬ್ಬರಿ, ಹಾಗೆ 2 ಏಲಕ್ಕಿ ತೊಗೊಂಡಿದ್ದೀನಿ. ಒಂದು ಅರಿಶಿಣದೆಲೆನ ತೊಳ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ವಿಶೇಷವಾಗಿ ಈ ಅಕ್ಕಿ ಪಾಯಸವನ್ನು ಗಣಪತಿಗೆ ಹಾಗೆ ಲಕ್ಷ್ಮಿಗೆ ನೈವೇದ್ಯಕ್ಕೆ ಮಾಡ್ತಾರೆ. ಮೊದಲಿಗೆ ಅಕ್ಕಿನ 2ರಿಂದ 3 ಸಲ ತೊಳ್ಕೊಂಡು ಒಂದು ಕುಕ್ಕರ್ಗೆ ಹಾಕ್ಕೊಳ್ಳಿ. 1 ಕಪ್ ಅಕ್ಕಿಗೆ ಅಕ್ಕಿ ಅಳೆದ ಲೋಟದಲ್ಲೇ 3 ಲೋಟದಷ್ಟು ನೀರು ಹಾಕ್ಕೊಳ್ಳಿ. ಅರ್ಧ ಟೀ ಸ್ಪೂನಷ್ಟು ದಪ್ಪ ಉಪ್ಪು ಹಾಕ್ಕೊಂಡು ಅನ್ನ ಮಾಡ್ಕೊಳ್ಳಿ. ಕುಕ್ಕರ್ 2 ವಿಷಲ್ ಬಂದರೆ ಸಾಕು. ನಂತರ ಒಂದು ಸಣ್ಣ ಮಿಕ್ಸರ್ ಜಾರಿಗೆ ಕೊಬ್ಬರಿನ ಇಷ್ಟು ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. 2 ಏಲಕ್ಕಿ ಜೊತೆ ಸೇರಿಸ್ಕೊಂಡು ಮಿಕ್ಸರ್ ಮಾಡ್ಕೊಳ್ಳಿ. ನೋಡಿ, ಹೀಗೆ ತರಿ ತರಿಯಾಗಿದೆ. ಇನ್ನೂ ಸ್ವಲ್ಪ ಸಣ್ಣ ಆಗಬೇಕು. ಇನ್ನೊಮ್ಮೆ ಅರ್ಧ ಲೋಟ ನೀರು ಹಾಕ್ಕೊಂಡು ಸಣ್ಣಗೆ ಮಿಕ್ಸರ್ ಮಾಡ್ಕೊಳ್ಳಿ. ನಂತರ ಒಂದು ಪಾತ್ರೆಗೆ ಅಕ್ಕಿ ಅಳ್ಕೊಂಡಿದ್ವಲ್ಲ, ಆ ಲೋಟದಲ್ಲೇ 3 ಲೋಟದಷ್ಟು ನೀರು ಹಾಕಿ ಕುದಿಯಲು ಬಿಡಿ. ನಾವು ಅಕ್ಕಿನ ಅನ್ನ ಮಾಡ್ಕೊಂಡಿದ್ವಲ್ಲ, ಆ ಅನ್ನವನ್ನು ಈ ಕುದಿಯೋ ನೀರಿಗೆ ಸೇರಿಸ್ಕೊಳ್ಳಿ. ನಂತರ ಒಂದು ಪಾತ್ರೆಗೆ ಬೆಲ್ಲವನ್ನು ಹಾಕ್ಕೊಂಡು ಅರ್ಧ ಲೋಟ ನೀರು ಹಾಕಿ ಕರಗಿಸಿ. ನಾನು ಬೆಲ್ಲ ಹಾಕಿದ ಅಡುಗೆ ಯಾವುದೇ ಮಾಡೋದಿದ್ರೂ ಬೆಲ್ಲ ಕರಗಿಸಿ ಸೋಸಿಯೇ ಅಡುಗೆ ಮಾಡೋದು. ಯಾಕಂದರೆ ಅದರಲ್ಲಿ ಕಸ ಕಡ್ಡಿ ಎಲ್ಲ ಇರುತ್ತೆ. ಹಾಗಾಗಿ ಕರಗಿಸಿ ಸೋಸಿಯೇ ಹಾಕೋದು. ಕುದಿಯೋ ನೀರಿಗೆ ಅನ್ನ ಹಾಕಿದ್ನಲ್ಲ, ಅದು ನೀಟಾಗಿ ಬೆಂದಿದೆ ನೋಡಿ. ಅದಕ್ಕೆ ಅರಿಶಿಣದೆಲೆ ತೊಗೊಂಡಿದ್ನಲ್ಲ, ಅದನ್ನು ಇಷ್ಟು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಳ್ಳಿ. ಹಾಗೆ ನಿಧಾನಕ್ಕೆ ಮಿಕ್ಸ್ ಮಾಡಿ. ಸ್ಟವ್ ಸಿಮ್ಮಲ್ಲೇ ಇರಲಿ. ಕರಗಿಸಿದಂತಹ ಬೆಲ್ಲವನ್ನು ಹೀಗೆ ಸೋಸ್ಕೊಳ್ಳಿ. ಅಕ್ಕಿ ಪಾಯಸಕ್ಕೆ ಅರಿಶಿಣ ಎಲೆ ಹಾಕಿ ಬೇಯಿಸಿದ್ದೀನಲ್ಲ, ಮನೆಯೆಲ್ಲ ಘಮಘಮ ಅಂತ ವಾಸನೆ ಬರ್ತಾ ಇದೆ ನೋಡಿ. ರುಚಿನೂ ಕೂಡ ಅದ್ಭುತವಾಗಿರುತ್ತೆ. ಖಂಡಿತವಾಗ್ಲೂ ನೀವೊಮ್ಮೆ ಟ್ರೈ ಮಾಡಿ. ನಾವಿಲ್ಲಿ ಕುಡಿಯುವ ನೀರಿನ ಲೋಟದಲ್ಲಿ 1 ಲೋಟದಷ್ಟು ಅಕ್ಕಿ ತೊಗೊಂಡಿದ್ನಲ್ಲ, ಅದಕ್ಕೆ ಅರ್ಧ ಲೀಟ್ರಷ್ಟು ಗಟ್ಟಿ ಹಾಲು ಬೇಕಾಗುತ್ತೆ. ಹಾಗಾಗಿ ನಾನು ಇಲ್ಲಿ ನಂದಿನಿ ಹಾಲನ್ನು ಬಳಸ್ತಾ ಇದ್ದೀನಿ. ಅರ್ಧ ಲೀಟ್ರ್ ಪೂರ್ತಿ ಬಳಸಬೇಕು. ಈ ಹಾಲನ್ನು ಕಾಯಿಸಬಾರ್ದು, ಹಸಿ ಹಾಲನ್ನೇ ಹಾಕಿ ಈ ಅಕ್ಕಿ ಪಾಯಸವನ್ನು ಮಾಡಬೇಕು. ಸ್ಟವ್ ಸಿಮ್ಮಲ್ಲೇ ಇರಲಿ, ನಿಧಾನಕ್ಕೆ ಮಿಕ್ಸ್ ಮಾಡಿ. ನಂತರ ಮಿಕ್ಸರ್ ಮಾಡಿಕೊಂಡಂತಹ ಕೊಬ್ಬರಿಯನ್ನು ಪಾಯಸಕ್ಕೆ ಸೇರಿಸ್ಕೊಂಡು ಪುನಃ ಮಿಕ್ಸ್ ಮಾಡಿ. ಸ್ಟವ್ ಮೀಡಿಯಂ ಫ್ಲೇಮಲ್ಲೇ ಇರಲಿ. ಈಗ ಅಕ್ಕಿ ಪಾಯಸ ರೆಡಿಯಾಗಿದೆ. ನನ್ನ ಪ್ರೀತಿಯ ವೀಕ್ಷಕರೇ, ನನ್ನ ರೆಸಿಪಿಗಳನ್ನು ನೀವು ಒಮ್ಮೆ ಟ್ರೈ ಮಾಡಿ, ನನಗೆ ಕಮೆಂಟ್ ಮಾಡಿ, ಸಾಧ್ಯವಾದಷ್ಟು ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನನ್ನ ವಿಡಿಯೋಗಳನ್ನ ಮೊದಲೇ ಸಲ ನೋಡ್ತಾ ಇರೋದಾದರೆ ದಯವಿಟ್ಟು ನನಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.